Good morning ಸ್ನೇಹಿತರೆ, ನಮ್ಮ ಮತ್ತೊಂದು ವ್ಲಾಗ್ಗೆ ಸ್ವಾಗತ ಸ್ನೇಹಿತರೆ. ಬುಧವಾರ ಖಾಲಿ ಮಾಡಿಬಿಟ್ಟು ಗಾಡಿನ ಪೆಟ್ರೋಲ್ ಬಂಕಲ್ಲಿ ನಿಲ್ಲಿಸ್ಬಿಟ್ಟು ಮನೆಗೆ ಹೋಗಿದ್ದೆ. ನಿನ್ನೆ ಎಲ್ಲ ಫೋನ್ ಮಾಡಿದೆ ಗುರುವಾರ. ನಿನ್ನೆ ರಾತ್ರಿ ಒಂದು ಲೋಡ್ ಬಂತು. ಗಾಡಿ ಕೆಲಸ ಇದೆ, ತಮಿಳ್ನಾಡಿಗೆ ಹೋಗ್ಬೇಕು, ಧರ್ಮಪುರಿಗೆ ಸಾರಿ ನಾಮಕಲ್ಗೆ ಲೋಡ್ ಬಂತು. ಹೋಗ್ತಾ ಇದ್ದೀನಿ ವಸಂತ ನರಸಾಪುರ ಇಂಡಸ್ಟ್ರಿಯಲ್ ಏರಿಯಾ ಇಂಡಸ್ಟ್ರಿಯಲ್ ಏರಿಯಾದಿಂದ ಲೋಡು. ಬಂಕಲ್ಲಿ ನಿಲ್ಸೋಗಿದೆ ನೋಡಿ. ಈಗ ಡೀಸೆಲ್ ಹಾಕೋಣ, ಫುಲ್ ಟ್ಯಾಂಕ್ ಮಾಡಿಬಿಟ್ಟು ಹೋಗ್ತಾ ಇರೋದು. ಬ್ಯಾಟ್ರಿ ಕಟ್ ಆಫ್ ಆಫ್ ಮಾಡಿದ್ದೆ, ಆನ್ ಮಾಡೋಣ. ಹಾಂ, ಒ ಟಿ ಪಿ ಕೊಡ್ತೀನಿ, ಹಾಕು. ಮುನ್ನೂರ ಐವತ್ತಾರು ಲೀಟ್ರು ಹತ್ತೊಂಬತ್ತು ಪಾಯಿಂಟಿಗೆ ಫುಲ್ ಆಗೈತೆ. ಅಮೌಂಟ್ ಬಂದು ಮೂವತ್ತೆರಡು ಸಾವಿರದ ಐನೂರ ಎಂಬತ್ನಾಲ್ಕು ರೂಪಾಯಿ ಇಪ್ಪತ್ತಾರು ಪೈಸೆ. ತುಮಕೂರಲ್ಲಿ ರೇಟ್ ಬಂದುಬಿಟ್ಟು ತೊಂಬತ್ತೊಂದು ರೂಪಾಯಿ ನಲ್ವತ್ತು ಪೈ ನಲ್ವತ್ತು ಪೈಸೆ ಐತೆ. ಸರಿ, okay Manu, bye. Finally factory ಒಳಗಡೆ ಬಂದುಬಿಟ್ಟು ಕಾಟ ಮಾಡಿಸ್ಕೊಂಡು ಲೋಡ್ಗೆ ಹೋಗ್ತಾ ಇದ್ದೀನಿ. ಹತ್ತುವರೆಗೆ ಲೋಡಿಂಗ್ ಶುರು ಮಾಡಿದ್ರು. ಶೆಡ್ ಇದೆ, ಮಳೆಗಿಳೆ ಬಂದರು ಲೋಡಿಂಗ್ ಅನ್ಲೋಡ್ಗೆ ಏನು ತೊಂದರೆ ಇಲ್ಲ, ಚೆನ್ನಾಗಿದೆ ಲೋಡಿಂಗ್ ಪಾಯಿಂಟ್. ಹತ್ತು ಗಂಟೆಗೆ ಲೋಡಿಗೆ ಬಿಟ್ಟಿದ್ದು, ಎರಡೂವರೆ ತನಕ ಲೋಡ್ ಮಾಡಿ ಕೊಟ್ಟಿದ್ದಾರೆ. ಲೋಡ್ ಮಾಡಿದ್ದಾದ್ಮೇಲೆ ಕಾಟಾಗ ಹೋಗ್ತಾ ಇದ್ದೀನಿ. ತೌಡು ಲೋಡ್ ಆಗಿದೆ. ಇದರಲ್ಲೆಲ್ಲ ಎಣ್ಣೆ ತೆಗೆದ್ಬಿಟ್ಟು ತೆಗೆದಾಕಿರೋ ವೇಸ್ಟ್ ತೌಡಿದು ಕೋಳಿ ಫೀಡ್ಸ್ಗೆ ಹೋಗುತ್ತೆ ನಾಮಕಲ್ಗೆ ಲೋಡಿಂಗು. ಶೆಡ್ ಇರೋದ್ರಿಂದ ಚೆನ್ನಾಗೈತೆ ಇಲ್ಲಿ ಹಗ್ಗ ಟಾರ್ಪಲ್ ಹಾಕೊಳ್ಳೋಕ್ಕೆ, ಲೋಡಿಂಗ್ ಮಾಡೋಕ್ಕೆ ಎಲ್ಲ. ಎಷ್ಟೇ ಮಳೆ ಬಂದ್ರೂ ಸ್ವಲ್ಪನೂ ಪ್ರಾಬ್ಲಮ್ ಆಗಲ್ಲ. ಶೆಡ್ ತುಂಬ ಚೆನ್ನಾಗೈತೆ ಲೆಂತಾಗಿ. ಬಿಲ್ಲೆಲ್ಲ ಕೊಟ್ಟರು, ಈಸ್ಕೊಂಡು ಹೊರಡ್ತಾ ಇದ್ದೀನಿ. ನಾಲ್ಕು ಗಂಟೆ ಆಯಿತು ಲೋಡ್ ಆಗಿಬಿಟ್ಟು ಕಾಟ ಮಾಡಿ ಬಿಲ್ ಕೊಡೋ ಅಷ್ಟೊತ್ತಿಗೆ ಅವರು. ಹೊರಡ್ತಾ ಇದ್ದೀನಿ ನಾಮಕಲ್ಗೆ ಸ್ನೇಹಿತರೆ ಲೋಡ್ ಇದು. ವಸಂತ ನರಸಾಪುರ ಇಂಡಸ್ಟ್ರಿ ಏರಿಯಾಯಿಂದ ಹೈವೇಗೆ ಬಂದಿದ್ದೀನಿ. ವಸಂತ ನರಸಾಪುರ ಬಿಟ್ಟು non stop NICE road toll ಹತ್ರ ಬಂದಿದ್ದೀನಿ. ಗ್ಲಾಸ್ ಎಲ್ಲ ಕ್ಲೀನ್ ಮಾಡಿಕೊಂಡೆ, ಮತ್ತು ಟೈರೆಲ್ಲ ಚೆಕ್ ಮಾಡಿಕೊಂಡೆ. ಸ್ವಲ್ಪ ಹೊತ್ತು ಕೋಲ್ಡ್ ಆಗಲಿ ಅಂತ ಹೇಳ್ಬಿಟ್ಟು ಇಲ್ಲೇ ನಿಲ್ಸಿದ್ದೀನಿ. ಒಂದು ಐದು ನಿಮಿಷ ಬಿಟ್ಕೊಂಡು ಹೊರಡ್ತೀನಿ ಇಲ್ಲಿಂದ.
NICE road ending toll Electronic City toll ಹತ್ರ ಬಂದು ಒಂದು ಅರ್ಧ ಗಂಟೆ ನಿಲ್ಸಿದ್ದೆ. ಒಂಬತ್ತು ಗಂಟೆಗೆ ಬಂದವನು ಒಂಬತ್ತುವರೆ ತನಕ. ಯಾಕಂದ್ರೆ ಅಲ್ಲಿ ತುಮಕೂರು ರೋಡ್ ಹತ್ರ ಜಾಸ್ತಿ ನಿಲ್ಸಿರ್ಲಿಲ್ಲ, ಒಂದು ಐದೇ ನಿಮಿಷ ನಿಲ್ಸಿದ್ದು ಗ್ಲಾಸ್ ಒರೆಸ್ಕೊಳಕ್ಕೆ. ಅದಕ್ಕೆ ಟೈರ್ ಎಲ್ಲ ಸಿಕ್ಕಾಪಟ್ಟೆ ಹೀಟ್ ಆಗಿದ್ವು. ಬಂದು ಇಲ್ಲಿ ಚೆಕ್ ಮಾಡಿದ್ರೆ ಒಂದ್ ಇಪ್ಪತ್ತು ನಿಮಿಷ ಆಗಿ ಒಂದ್ ಅರ್ಧ ಗಂಟೆ ಆಗಿತ್ತು. ಟೈರ್ ಕೋಲ್ಡ್ ಆಗವೇನೋ ಅಂತ ನೋಡಕ ಇಳಿದ್ರೆ ಅಷ್ಟೊತ್ತಿಗಾಗ್ಲೇ ಇವ್ರು ಬಂದ ಟೋಲ್ನವ್ರು ಬಂದ್ಬಿಟ್ಟು ನೈಸ್ ರೋಡ್ ಅವರು, ಏ ಗಾಡಿ ತೆಗೀರಿ ಗಾಡಿ ತೆಗೀರಿ ಅಂತ ಇದ್ ಮಾಡ್ದ. ಅದಕ್ಕೆ ಇಲ್ಲಿಂದ ಹೋಗ್ತಾ ಇದ್ದೀನಿ. ಕಾರ್ನವ್ರು ನೋಡಿ ಲೈನ್ ಡಿಸಿಪ್ಲಿನ್ ಮಾಡಲ್ಲ, ಏನಿಲ್ಲ, ರೂಲ್ಸ್ ಫಾಲೋ ಮಾಡಲ್ಲ, ಏನಿಲ್ಲ. ಲೆಫ್ಟ್ ಸೈಡಿಂದಾನೇ ಬಂದು ನುಗ್ತಾ ಇರ್ತಾರೆ. ಏನ್ ಟಚ್ ಗಿಚ್ ಆದ್ರೆ ತಿರ್ಗಾ ಮತ್ತೆ ನಮ್ ತಲೆ ಮೇಲೆ ಹಾಕ್ತಾರೆ, ನೀನೇ ಬಂದು ಉಜ್ಜಿದ್ದು ಅದು ಇದು ಅಂತ ಹೇಳ್ಬಿಟ್ಟು. ಲೆಫ್ಟ್ ಇಂದ ಬಂದು ಹೆಂಗಂದ್ರಂಗೆ ತೂರ್ತಾರೆ ನೋಡಿ. ಇನ್ನ ಪಕ್ಕದಾಗ ಲೆಫ್ಟ್ ಸೈಡ್ ಆಗೆಲ್ಲ ಗಾಡಿಗಳವ್ರು ಬರ್ತಾ ಇದ್ದಾರೆ. ಈ ಕಾರ್ನವರು ಸ್ವಲ್ಪನೂ ಲೈನ್ ಡಿಸಿಪ್ಲಿನ್ ಮೇಂಟೈನ್ ಮಾಡಲ್ಲ, ಹೆಂಗ್ ಬೇಕೋ ಹಂಗ್ ಬರ್ತಾ ಇರ್ತಾರೆ. ಆಮೇಲೆ ಏನೋ ಪ್ರಾಬ್ಲಮ್ ಆದ್ರೆ ಟಚ್ ಗಿಚ್ ಆದ್ರೆ ದೊಡ್ಡ ಗಾಡಿ ಅವ್ರ ತಲೆ ಮೇಲೆ ಹಾಕ್ತಾರೆ. ಸ್ವಲ್ಪ ಜಾಗ ಸಿಕ್ಕಿದ್ರೆ ಸಾಕು, ಹಂಗಂಗೆ ಹಂಗಂಗೆ ತೂರ್ತಾ ಇರ್ತಾರೆ. ಜಾಗ ಇಲ್ಲ ಅಂದ್ರೂ ಬಂದ್ ತೂರಿಸ್ತಾ ಇರ್ತಾರೆ. ಟೋಲ್ ಪಾಸ್ ಆಗಿದ ತಕ್ಷಣ ಮಳೆ ಸ್ಟಾರ್ಟ್ ಆಯ್ತು. ತಮಿಳ್ನಾಡಾಗ ಏನ್ ಮಳೆ ಇದೆಯಾ ಏನಂತ ಗೊತ್ತಿಲ್ಲ. ಫುಲ್ಲು ಹೋಗ್ತಾ ಇದೀನಿ, ಹೋದ್ಮೇಲೆ ಗೊತ್ತಾಗುತ್ತೆ. ತಮಿಳ್ನಾಡ್ಗೆ ಹೋಗ್ಬೇಕಾದ್ರೆ ಕರ್ನಾಟಕ ಬಾರ್ಡ್ರ್ ಏನ್ ಸಿಗಲ್ಲ, ಬರೋರಿಗೆ ಮಾತ್ರ ಸಿಗುತ್ತೆ ಅಷ್ಟೇ ಅತ್ತಿಬೆಲೆ ಬಾರ್ಡ್ರು. ಇಲ್ಲಿ ಮುಂದೆ ಕಾಣೋದೆ ಹೊಸೂರು ಬಾರ್ಡ್ರು. ಇಲ್ಲಿಗೆ Karnataka last, Karnataka border. Next Tamil Nadu ಬಾರ್ಡ್ರಿಗೆ entry ಆಗ್ತಾ ಇದ್ದೀನಿ. ಇಲ್ಲಿ ಮುಂದೆ ಆರ್ ಟಿ ಒ ಇದ್ದಾನೆ ಬಾರ್ಡ್ರಲ್ಲಿ, ಅವನಿಗೂ ಸ್ವಲ್ಪ ಎಂಟ್ರಿ ಕೊಟ್ಟು ಹೋಗ್ಬೇಕು. ಹಾಗೆ ಕರೋ ಭಯ್ಯಾ, ಎಮ್ ಎಚ್ ವಾಲಾ ಜಾನೆ ಕೋ ರಸ್ತಾ ನಹೀ ಹೈ ಮೇರೆ ಕೋ. ನೋಡಿ ಬಾರ್ಡ್ರು ಎಲ್ಲ ಎಂಟ್ರಿ ಕೊಟ್ಟು ಬರ್ಬೇಕು. ಹೊಸೂರು ಪಾಸ್ ಆದ್ಮೇಲೆ ಕೃಷ್ಣಗಿರಿ ಗಂಟ ಸಿಕ್ಕಾಪಟ್ಟೆ ಡೌನ್ ಇದೆ. ಮುಂದೆ ಏನೋ ಆಗಿರ್ಬೇಕು, ಅದಕ್ಕೆ ಎಲ್ಲ ಫುಲ್ ಜಾಮ್ ಆಗಿದೆ ರೋಡು. ಮುಂದೆ ಊಟ ಮಾಡೋಣ ಅಂತ ಬಂದ್ರೆ ಜಾಮಲ್ಲಿ ತಗ್ಲಾಕ್ ಹೋಗ್ಬಿಟ್ಟಿದ್ದೀನಿ, ಊಟನೂ ಮಾಡೋಕ್ಕಾಗಿಲ್ಲ ಏನಿಲ್ಲ. ಸುಮಾರು ಒಂದ್ ಎರಡ್ ಕಿಲೋಮೀಟರ್ ಇಂದ ಜಾಮಲ್ಲೇ ಬರ್ತಾ ಇದ್ದೀನಿ, ಎಲ್ಲೂ ಜಾಗನೇ ಸಿಗ್ತಾ ಇಲ್ಲ. ಸೈಡ್ ಹಾಕಕ್ ಫುಲ್ ರೈಟ್ ಸೈಡ್ ಅಲ್ಲಿ ಇದ್ದೀನಿ ನಾನು, ಲೆಫ್ಟ್ ಸೈಡ್ಗೆ ಹೋಗಕ್ ಜಾಗ ಇಲ್ಲ. ಆಗ್ಲೇ ಅರ್ಧ ಗಂಟೆ ಆಯ್ತು ಜಾಮಲ್ಲಿ ತಗ್ಲಾಕೊಂಡು.
ಆ ಕಡೆ ಕೃಷ್ಣಗಿರಿ ಕಡೆಯಿಂದ ಬರೋ ಗಾಡಿಗಳು ಜಾಸ್ತಿ ಬರ್ತಾ ಇರ್ಲಿಲ್ಲ, ಇಷ್ಟೊತ್ತು ಗಾಡಿನೇ ಬರ್ತಾ ಇರ್ಲಿಲ್ಲ. ಈಗ ಸ್ವಲ್ಪ ಬರಕ್ ಸ್ಟಾರ್ಟ್ ಆಗಿದಾವೆ. ಮುಂದೆ ಏನ್ ಡೈವರ್ಷನ್ ಇದೆಯಾ ಇಲ್ಲ ಏನಾದ್ರೂ ಆಗಿದ್ಯಾ ಪ್ರಾಬ್ಲಮ್ಮು ಗೊತ್ತಿಲ್ವೇ. ಪೊಲೀಸ್ ಜೀಪ್ ಇಲ್ಲಿ ನಿಂತಿದ್ದಾವೆ, ಏನು ಏನು ಗೊತ್ತಿಲ್ಲ ಏನಾಗಿದೆ ಅಂತ. ಇವ್ರು ಮಾತ್ರ ಇಲ್ಲಿ ಆರಾಮಾಗಿ ನಿಂತ್ಕೊಂಡಿದ್ದಾರೆ. ಇಲ್ಲಿ ಮುಂದೆ ಡೈವರ್ಷನ್ ಕೊಟ್ಟಿದ್ದಾರೆ, ರೋಡ್ ಕೆಲಸ ನಡೀತಾ ಇದೆ, ಅದ್ರಿಂದಾನೇ ಇಷ್ಟೊಂದು ಜಾಮು, ಏನಾಗಿಲ್ಲ. ಆಯ್ತು ಸ್ನೇಹಿತರೆ, ಇಲ್ಲಿ ದೋಸೆನೋ ಪರೋಟ ಏನೋ ಸಿಗ್ತದೆ, ಹೋಗ್ಬಿಟ್ಟು ತಿನ್ಕೊಂಬಿಡೋಣ ಅಂತ ನಿಲ್ಸಿದ್ದೀನಿ. ಜಾಮಲ್ಲಿ ಸಿಕ್ಕಾಪಟ್ಟೆ ಲೇಟಾಗಿ ಹೋಗ್ಬಿಡ್ತು ಜಾಮ್ ಆಗಿರೋದ್ರಿಂದ. ತೊಪ್ಪೂರ್ ಹತ್ರ ಬಂದಿದ್ದೀನಿ, ಸಿಕ್ಕಾಪಟ್ಟೆ ನಿದ್ದೆ ಬತ್ತೈತೆ. ಎರಡು ಗಂಟೆ ಆಗೈತೆ ಟೈಮು. ಇಲ್ಲೇ ಮಲ್ಕೊಂಡ್ಬಿಟ್ಟು ಒಂದು ಐದು ಗಂಟೆಗೆ ಎದ್ದು ಹೋಗೋಣ.
The next day.
Good morning friends. Dharampuri pass ಆದ್ಮೇಲೆ ಲೆಫ್ಟ್ ಸೈಡ್ ಒಂದು ಟ್ರಕ್ ಪಾರ್ಕಿಂಗ್ ಇದೆ, ಅಲ್ಲಿ ಬಂದ್ಬಿಟ್ಟು ಎರಡು ಗಂಟೆ ಮಲ್ಕೊಂಡೆ. ಅಲ್ಲಿಂದ ಐದುವರೆಗೆ ಎದ್ಬಿಟ್ಟು ಹೊರಡ್ತಾ ಇದೀನಿ ನೋಡಿ. ತುಂಬಾ ಡೌನ್ ಇದೆ, ಸೇಫ್ಟಿ ಪರ್ಪಸ್ಗೋಸ್ಕರ ತೊಪ್ಪೂರ್ ಘಾಟು ಗೇರಲ್ಲೇ ಇಳಿಸ್ಬೇಕು. ಎರಡನೇ ಗೇರು ಇರಲಿಲ್ಲ, ಮೂರನೇ ಗೇರಲ್ಲೇ ಇಳಿಸ್ಬೇಕು. ಇಲ್ಲ ಅಂದ್ರೆ ಬ್ರೇಕ್ ಹೊಡೆದು ಹೊಡೆದು ವ್ಯಾಕಮ್ ಖಾಲಿ ಆಗುತ್ತೆ, ಲೈನರ್ ಹೀಟ್ ಆಗ್ತವೆ, ಬ್ರೇಕ್ ಬರೋದಿಲ್ಲ ಇಲ್ಲ ಅಂದ್ರೆ. ಅದಕ್ಕೋಸ್ಕರ ಆರಾಮಾಗಿ ಗೇರಲ್ಲೇ ಹೋದ್ರೆ ಸೇಫ್ಟಿಯಾಗಿ ಹೋಗ್ಬೋದು. ತೊಪ್ಪೂರ್ ಘಾಟಿಗೆ ಬಂದಿದ್ದೀನಿ ಸ್ನೇಹಿತರೆ. ಸಿಕ್ಕಾಪಟ್ಟೆ ಡೌನ್ ಐತೆ ಇಲ್ಲಿ, ಏನೋ ಆಗಿರ್ಬೇಕು, ಅದಕ್ಕೆ ಎಲ್ಲ ರೋಡ್ ಜಾಮ್ ಆಗ್ಬಿಟ್ಟಿದೆ. ಸೇಲಮಿನ ಇಪ್ಪತ್ತೈದು ಕಿಲೋಮೀಟರ್ ಇದೆ. ಎಲ್ಲ ವಿಂಡ್ ಪವರ್ ಬ್ಲೇಡ್ಗಳು ನೋಡಿ, ಅಲ್ಲಿ ಫಿಟ್ ಮಾಡ್ದಾಗ ನೋಡಿದ್ರೆ ಚಿಕ್ಕದಾಗಿ ಕಾಣ್ತಾವ ವೈಟಲ್ಲಿ, ಇಲ್ಲಿ ಎಷ್ಟೆಷ್ಟು ದೊಡ್ಡದಿದೆ ನೋಡಿ, ತುಂಬಾ ಲೆಂತ್ ಇದೆ. ನಾಮಕಲ್ ಬೈಪಾಸ್ ಎಂಟ್ರೆನ್ಸಿಗೆ ಬಂದಿದ್ದೀನಿ. ಓನರ್ ಅಸೋಸಿಯೇಷನ್ ಬಂಕು ಮತ್ತೆ ಇಲ್ಲೊಂದು M R F wheel alignment ಇದೆ ಇಲ್ಲಿ. ಅದ್ರ ಮುಂದಗಡೆ ನಿಂತ್ಕೊಳಕ್ ಹೇಳಿದಾನೆ, ಬಿಲ್ ಕಳಿಸ್ತೀನಿ ಚೇಂಜ್ ಮಾಡಿ ಅಂತ ಹೇಳಿ, ಅದಕ್ಕೆ ಇಲ್ಲೇ ನಿಂತ್ಕೊಂಡಿದ್ದೀನಿ ಸ್ನೇಹಿತರೆ. ಹತ್ತು ಮುಕ್ಕಾಲ್ಗೆ ಬಿಲ್ ತಂದು ಕೊಟ್ಟ, ಬಿಲ್ ಚೇಂಜ್ ಮಾಡ್ಬಿಟ್ಟು ಮಹಾಲಕ್ಷ್ಮಿ ಏಜೆನ್ಸಿ ಅವರು. ಇಲ್ಲೆಲ್ಲೋ ಬೇರೆ ಕಡೆ ಇನ್ನೊಂದು ಶಿವಕುಮಾರ್ ಪೌಲ್ಟ್ರಿ ಫಾರಂ ಏನೋ ಇದೆ ಹೆಸರು, ಹಾ ಶಿವಕುಮಾರ್ ಪೌಲ್ಟ್ರಿ ಫಾರಮ್. ಇಲ್ಲಿ ಮುಂದೆ ಲೆಫ್ಟ್ ಸೈಡ್ ಸರ್ವಿಸ್ ರೋಡಲ್ಲಿ ಹೋಗ್ಬಿಟ್ಟು ಮುಂದೆ ಸರ್ಕಲ್ ಅಲ್ಲಿ ರೈಟ್ ತಗೊಂಡು ಲೆಫ್ಟ್ ಹೋಗ್ಬೇಕಂತೆ, ಐದು kilometre. G L T way bridge ಅಲ್ಲಿ ಹೋಗ್ಬಿಟ್ಟು ಫೋನ್ ಮಾಡು ಅಂತ ಹೇಳ್ತಾ ಇದ್ದಾರೆ. ಬನ್ನಿ ಹೊರಡೋಣ ಅಲ್ಲಿ ಇಲ್ಲಿಂದ. ಫೈನಲಿ ಅನ್ಲೋಡಿಂಗ್ ಪಾಯಿಂಟ್ ರೀಚ್ ಆಗಿದ್ದೀನಿ. ಇದೇ ಕೋಳಿ ಫಾರಮ್ಮು, ಶಿವಕುಮಾರ್ ಪೌಲ್ಟ್ರಿ ಫಾರಮ್ ಅಂತ ಹೇಳ್ಬಿಟ್ಟು. ಸುಮಾರು ಒಂದು ಏಳೆಂಟು ಕಿಲೋಮೀಟ್ರ್ ಬಂದಿದ್ದೀನಿ, ಎಂಟು ಕಿಲೋಮೀಟ್ರ್ ಬಂದಿರಬೇಕು. ಚಿಕ್ಕ ರೋಡ್ ಅಂದರೆ ಚಿಕ್ಕ ರೋಡು, ಎಲ್ಲ ಹೊಲದಲ್ಲಿ ಮಾಡ್ಕೊಂಡಿದ್ದಾರೆ. ಹಳ್ಳಿ ರೋಡ್ ಅಂದರೆ ಹಳ್ಳಿ ರೋಡು ನೋಡಿ. ಇದೇ ಕೋಳಿ ಫಾರಮ್ಮು. ಕಪ್ಪೆ ಚಿಪ್ಪೆಲ್ಲ ತರಿಸಿ ಲಾಟ್ ಹಾಕ್ಕೊಂಡಿದ್ದಾರೆ. ಅಲ್ಲಿಂದ ತುಮಕೂರಿಂದ ತೌಡು ಬಂದಿದೆ. ಈಗ ಎಲ್ಲ ಮೊಟ್ಟೆ ಕೋಳಿ, ಇದು ಮೊಟ್ಟೆ ಇಡ್ತಾ ಇದ್ದಾವೆ.
ಚಿಕ್ಕ ರೋಡ್ ಅಂದ್ರೆ ಚಿಕ್ಕ ರೋಡು, ಅಲ್ಲಿಂದ ಬಂದಿದ್ದು. ಇವಾಗ ಅವ್ರು ಬಂದು ಕರ್ಕೊಂಬಂದಿದ್ದಕ್ಕೆ ಸರಿ ಆಯ್ತು. ಸುಮಾರು ಟರ್ನಿಂಗ್ ಇದಾವೆ, ವೈರೆಲ್ಲ ಕೆಳಗೆ ಕೆಳಗೆ ಇದಾವೆ, ಹೈಟ್ ಬೇರೆ ಐತೆ. ಕ್ಯಾಬಿನಿಂದ ಒಂದ್ ಅಡಿ ಹೈಟ್ ಐತೆ, ಹಿಂದಗಡೆ ಒಂದ್ ಎರಡು ಅಡಿ ಬರ್ತತೆ, ಮುಂದಗಡೆ ಒಂದ್ ಅಡಿ ಹೈಟ್ ಐತೆ. ಅದರಿಂದ ಪಾರ್ಟಿ ಬಂದು ಕರ್ಕೊಂಬಂದಿದ್ಕೆ ಒಳ್ಳೇದಾಯ್ತು. ಹೇಳಿದ್ರೆ ಮಾತ್ರ ಬ ಖಂಡಿತ ಬರಕ್ಕಾಗ್ತಾ ಇರ್ಲಿಲ್ಲ. ನಾಲ್ಕು ಗಂಟೆಗೆ ಬರ್ತಾರೆ ಅನ್ಲೋಡ್ ಮಾಡೋರು ಅಂತ ಹೇಳ್ಬಿಟ್ಟು ಹೋಗ್ಬಿಟ್ರು ಪಾರ್ಟಿ, ಕರ್ಕೊಂಬಂದು ಬಿಟ್ಬಿಟ್ಟು ಇಲ್ಲಿಗೆ. ಬೆಳಗ್ಗೆ ಓನರು ನಾಲ್ಕು ಗಂಟೆಗೆ ಬರ್ತಾರೆ ಅನ್ಲೋಡ್ ಮಾಡೋಕ್ಕೆ ಅಂತ ಹೇಳಿದ್ರು. ಪಾಪ ಎರಡು ಗಂಟೆಗೆ ಬಂದು ಎದ್ದೇಳ್ಸಿದ್ರು, ಗಾಡಿ ಇಲ್ಲಿ ಹಾಕ್ಸಿದ್ರು. ಹಾಕಿದಾದ್ಮೇಲೆ ಹಗ್ಗ ಟಾರ್ಪಲ್ಲೆಲ್ಲ ಬಿಚ್ಕೊಟ್ಟೆ. ಎರಡು ಕಾಲು ಆಯಿತು, ಎರಡು ಇಪ್ಪತ್ತೇನೋ ಆಗಿತ್ತು, ನಾಲ್ಕೂವರೆ ಆಗೈತೆ. ಇನ್ನೂ ಒಂದು ಬೇಜಾನೈತೆ ಖಾಲಿ ಮಾಡೋದು. ನೋಡಿ ಎಷ್ಟೊಂದಿದೆ ಒಳಗಡೆ ಎಲ್ಲ ದೂರ ಹೊತ್ಕೊಂಡೋಗಿ ಹಾಕಬೇಕು. ದೂರ ಇರೋದ್ರಿಂದ ಲೋಡಿ ಅನ್ಲೋಡಿಂಗ್ ಬೇಗ ಬೇಗ ಆಗ್ತಾಯಿಲ್ಲ. ಐದೇ ಜನ ಬೇರೆ ಇರೋದು. ಮಳೆ ಬರಂಗೆ ಆಗುತ್ತೆ ಅವಾಗ ಅವಾಗ ಏನು ಮಾಡೋದು. ಒಳ್ಳೆ ಜಾಗದಲ್ಲಿ ಇದ್ದಾವೆ ಕೋಳಿ ಫಾರಮ್ಗಳೆಲ್ಲ ಈ ಕಡೆ ದೂರದಾಗೆ ಇಂಟೀರಿಯರ್ ಪ್ಲೇಸಲ್ಲಿ. ಇದು ಈ ಪೌಲ್ಟ್ರಿ ಫಾರಮ್ ಅವರು ಫೀಡ್ಸ್ ರೆಡಿ ಮಾಡೋ ಮೆಷಿನ್ನು ನೋಡಿ, ಎಲ್ಲ ಇಲ್ಲಿ ಹಾಕ್ತಾರೆ. ಇಲ್ಲಿಂದ ಹೋಗ್ಬಿಟ್ಟು ಸೀದಾ ಬೆಲ್ಟ್ ಮುಖಾಂತರ ಆ ಕಡೆ ಹೋಗುತ್ತೆ. ಹ್ಞೂ ಹೊರಗಡೆ ಇದೆ, ಅದಕ್ಕೆ ಜೋಳ ಇದೆ, ಏನೇನೋ ಇದೆ, ಅಕ್ಕಿ ಇದೆ, ತೌಡಿದೆ, ಕಪ್ಪೆ ಚಿಪ್ಪಿದೆ. ಸ್ನೇಹಿತರೆ ಏಳು ಗಂಟೆ ಆಯಿತು ಅನ್ಲೋಡ್ ಆಗೋ ಅಷ್ಟೊತ್ತಿಗೆ. ಇಲ್ಲಿಂದ ವೇ ಬ್ರಿಡ್ಜ್ಗೆ ಹೋಗ್ಬೇಕು. ಬರಬೇಕಾದ್ರೆ ಪೇಮೆಂಟ್ ಮಾಡ್ಕೊಂಬಂದಿದ್ದೆ. ಇಲ್ಲಿಂದ ವೇ ಬ್ರಿಡ್ಜಲ್ಲಿ ಸಿಗೋಣ ಬನ್ನಿ. ಅನ್ಲೋಡ್ ಮಾಡ್ಕೊಂಬಂದು ಜಿ ಎಲ್ ಡಿ ಕಾಟಾದಲ್ಲಿ ಕಾಟ ಮಾಡಿಸಿದ್ವಿ. ಲೋಡ್ ಗಾಡಿನೂ ಇಲ್ಲೇ ಕಾಟ ಮಾಡಿಸ್ಕೊಂಡು ಹೋಗಿದ್ದು. ಖಾಲಿ ಗಾಡಿ ಬಂದು ಇಲ್ಲೇ ಕಾಟ ಮಾಡಿದ್ವಿ. ಪೇಮೆಂಟ್ ಎಲ್ಲ ಕರೆಕ್ಟಾಗಿ ಬಂದೈತೆ. ಪಾರ್ಟಿ ಪೇಮೆಂಟ್ ಸ್ಲಿಪ್ಪು ರಿಸೀವ್ಡ್ ಕೊಟ್ಬಿಟ್ಟು ಹೊರಟೋದ್ರು. ನಾವು ಹೊರಡ್ತಾ ಇದ್ದೀನಿ, ಸಂಕ್ರಿಗೆ ಹೋಗ್ಬೇಕು, ಗಾಡಿ ಕೆಲಸ ಇದೆ ಮಾಡ್ಸೋದಕ್ಕೆ. ಅಲ್ಲಿ ಹೋಗಿದ್ದ ಜಾಗದಲ್ಲಿ ವಿಲೇಜಲ್ಲಿ ಹೋಗಿದ್ದಲ್ಲ, ಅದಕ್ಕೆ ಮಧ್ಯಾಹ್ನ ಊಟ ಸಿಕ್ಕಿಲ್ಲ, ಊಟ ಮಾಡಿರಲಿಲ್ಲ. ಅದಕ್ಕೆ ಇವಾಗ ಎಂಟು ಗಂಟೆ ಆಯಿತು, ಊಟ ಮಾಡೋಣ ಅಂತ ಹೋಟ್ಲಿಗೆ ಬಂದಿದ್ದೀನಿ. ಪರೋಟ ಯಾರು ತಿಂತಾರೆ ಅಂತ ಹೇಳ್ಬಿಟ್ಟು ಎಗ್ ರೈಸ್ ಹೇಳಿದ್ದೀನಿ.